Hello, good morning, ನಮಸ್ಕಾರ ಎಲ್ರಿಗೂ. ನಾನು Gayithri, welcome to my channel GAYU'S GLITZ. ಮತ್ತೊಂದು ವಿಭಿನ್ನವಾದ vlog ಜೊತೆಗೆ ನಾನು ನಿಮ್ಮ ಮುಂದೆ ಬಂದಿದ್ದೀನಿ. ಇದು ನಮ್ಮ ಲೇಔಟಲ್ಲಿ ಒಂದು ಮರದಲ್ಲಿ ಬೆಳ್ಳಕ್ಕಿ ಕೂತ್ಕೊಂಡಿತ್ತು. ಎಷ್ಟೊಂದು ಬೆಳ್ಳಕ್ಕಿ ಅಂದರೆ ನೂರಾರು ಬೆಳ್ಳಕ್ಕಿ ಕೂತ್ಕೊಂಡಿತ್ತು. ಅದು ಹಾರುವಾಗ ನಾವು ವಿಡಿಯೋ ಕ್ಯಾಪ್ಚರ್ ಮಾಡೋಣ ಅಂತ ನಾವು ವೆಯ್ಟ್ ಮಾಡ್ತಾನೇ ಇದ್ವಿ, ಮಾಡ್ತಾನೇ ಇದ್ವಿ. ಫೈನಲಿ ಹಾರ್ತು. ಎಷ್ಟೊತ್ತು ನಿಂತಿದ್ವಿ ನಾವು, ನೋಡ್ಲಿಕ್ಕೆ ಒಂದು ರೀತಿ ಸಂತೋಷ ಅಪ್ಪ. ಪ್ರಾಣಿ ಪಕ್ಷಿಗಳು ಒಂದು ಝೂ ಬಿಟ್ಟು ಸ್ವಚ್ಛಂದವಾಗಿ ಹಾರಾಡ್ತಾ ಇರೋ ಹಕ್ಕಿಗಳನ್ನು ನೋಡ್ಲಿಕ್ಕೆ ನಿಜವಾಗ್ಲೂ ಭಾಳ ಸಂತೋಷ ಅನಿಸುತ್ತೆ. ಅದರಲ್ಲೂ ನಮ್ಮ ಈ ಪರಿಸರದಲ್ಲಿ ಹೇಗಿದೆ ಅಂದರೆ ವಿಭಿನ್ನ ವಿಭಿನ್ನವಾದ ಪ್ರಾಣಿ ಪಕ್ಷಿಗಳು ನೋಡ್ಲಿಕ್ಕೆ ಸಿಗುತ್ತೆ. ನಾವು ಬೆಳಗಿನ ಜಾವ ಏನಾದರೂ 6 ಗಂಟೆಗೆ ವಾಕ್ ಹೋದರೆ, ನಾವು ನಡ್ಕೊಂಡು ಹೋಗೋ ದಾರಿಯಲ್ಲೇ, ಅಂದರೆ ನಮ್ಮ ಮನೆ ಪಕ್ಕ ದಾರಿ ಏನಿದೆ ಅಲ್ಲಿ ನವಿಲು ಗುಂಪು, ಅಂದರೆ ಪೂರ್ತಿ ಗುಂಪು ಗುಂಪು ನವಿಲುಗಳು ಬಂದಿರುತ್ತೆ, ರೋಡಲ್ಲೇ ಇರುತ್ತೆ. ಹಾಗೆ ಮುಂಗ್ಸಿಗಳು ಕಾಣ್ಲಿಕ್ಕೆ ಸಿಗುತ್ತೆ, ವಿಧ ವಿಧವಾದ ಪಕ್ಷಿಗಳು ನೋಡ್ಲಿಕ್ಕೆ ಸಿಗುತ್ತೆ. ಅದು ಇದೇ ಒಂದು ಏನು ಹೇಳ್ತಾರಲ್ಲ, ಕಣ್ಣಿಗೆ ಹಬ್ಬ, ಮನಸ್ಸಿಗೆ ಸಂತೋಷ ಕೊಡೋ ಒಂದು ಸಂಗತಿ ಅಂದರೆ ಇದೇನೆ. ಯಾಕಂದರೆ ಎಷ್ಟೋ ಕೋಟಿಗಟ್ಟಲೆ ಇನ್ವೆಸ್ಟ್ಮೆಂಟ್ ಮಾಡಿ ಡಾಲರ್ಸ್ ಕಾಲನಿಗಳಲ್ಲಿ ನಾವು ಸೈಟ್ ತೊಗೊಂಡ್ರು ಆ ವೆಹಿಕಲ್ ಶಬ್ದ, ಕಿರಿಕಿರಿ ಅದು ಇದ್ದೇ ಇರುತ್ತೆ. ಆದರೆ ಅದಕ್ಕೂ ಮೀರಿ ಒಳಗಡೆನೇ ಒಂದು ಕಾಂಪೌಂಡ್ ಒಳಗಡೆ ಒಂದು ಪ್ರಪಂಚನ ಸೃಷ್ಟಿ ಮಾಡ್ಕೊಳ್ಳೋರು ಇರ್ತಾರೆ. ಅವರು ಕೂಡ ನೆಮ್ಮದಿಯಾಗಿ ಹಸಿರನ್ನ ಸುತ್ತಮುತ್ತ ಹಾಕ್ಕೊಂಡು ಅವರು ನೆಮ್ಮದಿಯಾಗಿರ್ತಾರೆ. ಬಟ್ ನಮಗೆ ಫ್ರೀ ಆಫ್ ಕಾಸ್ಟಲ್ಲಿ ಈ ಪರಿಸರ ಇರೋದು ತುಂಬಾ ಸಂತೋಷ. ಹಾಗೆ ನಿಮ್ಮೆಲ್ರಿಗೂ ಪ್ರಾಮಿಸ್ ಮಾಡಿದಾಗೆ ಮನೆಯಲ್ಲಿ ಏನು ಕೆಲಸ, ಹೊಸ ಮನೆ ಹತ್ರ ಏನು ಕೆಲಸ ನಡೀತಾ ಇದೆ ಅದೆಲ್ಲದನ್ನು ನಾನು ನಾಳೆ ನಿಮಗೆ ತೋರಿಸ್ತೀನಿ. ಈ vlog ನ ಕಂಪ್ಲೀಟಾಗಿ ನೋಡಿ. ಒಂದೆರಡು ಸ್ಪೆಷಲ್ ರೆಸಿಪೀಸ್ ಕೂಡ ಇದೆ. ಇಷ್ಟ ಆದರೆ ಗೊತ್ತಲ್ಲ, ಪ್ಲೀಸ್ ಬಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಬೆಳ್ಳಕ್ಕಿ ಒಂಥರ ಆಟ ಆಡ್ತಾ ಇದ್ದಂಗಿತ್ತು, ಹೋಗೋದು ಬರೋದು ಹೋಗೋದು ಬರೋದು. ನಮಗೆ ಅದು ನೋಡ್ತಾ ಇದ್ರೇ ಏನೋ ಒಂದು ರೀತಿ ಸಂತೋಷ. ಇಲ್ಲಿ ನಮ್ಮ ಮನೆಯವರು ಜಾನಕಿರಾಮನ್ಗೆ ಮಾವಿನ ಹಣ್ಣು ತಿನ್ನಿಸ್ತಾ ಇರೋದು. ಅವ್ರಿಗೆ ನಮ್ಮ ಸೀಸೂನು ಜಾನಕಿನೂ ಇಬ್ಬರೂ ಊಟ ಮಾಡಿಬಿಟ್ರೆ ಅವ್ರಿಗೆ ಎಲ್ಲಿಲ್ಲದ ಸಂತೋಷ. ನೀವು ನೋಡಿ, ಎಷ್ಟು ಟಯರ್ಡ್ ಆಗಿರಲಿ, ಎಷ್ಟು ಕೆಲಸ ಜಾಸ್ತಿ ಇರಲಿ ಮಾಡ್ಕೊಂಡು ಬಂದಿದ್ರು ಕೂಡ ಅವರಿಬ್ಬರಿಗೆ ತಿನ್ನಿಸೋ ವಿಷಯದಲ್ಲಿ ಸಮಾಧಾನವಾಗಿ ಎಲ್ಲಿಲ್ಲದೆ ಇರೋ ಪೇಷನ್ಸ್ ಎಲ್ಲ ಬಂದಿರುತ್ತೆ ಅವರಿಗೆ. ಅಷ್ಟು ಸಮಾಧಾನವಾಗಿ ಅವರಿಬ್ಬರಿಗೂ ಊಟ ಮಾಡಿಸ್ತಾರೆ ಅಥವಾ ಏನಾದ್ರು ತಿನ್ನಿಸ್ತಾರೆ. ಒಟ್ಟು ಪ್ರತಿದಿನ ಅವರಿಬ್ರಿಗೂ ಒಂದು ನಮಸ್ಕಾರ ಮಾಡಿಕೊಂಡೇ ಆಚೆ ಹೋಗೋದು, ಬಂದ ತಕ್ಷಣ ಅವರಿಬ್ಬರನ್ನು ಮುದ್ದಾಡೋದು, ಒಂದು ರೀತಿ ರಿಲ್ಯಾಕ್ಸ್ ಫೀಲ್. ನಮಗೆ ಅವರು ಸ್ಟ್ರೆಸ್ಡಾಗಿ ಬಂದಾಗ ಏನೋ ಒಂಥರ ಅನಿಸುತ್ತೆ, ಛೇ ಎಷ್ಟು life ಸ್ಟ್ರೆಸ್ಫುಲ್ ಅಲ್ಲ ಅಂತ ಅನಿಸುತ್ತೆ. ಕೆಲವೊಂದು ಸಲ ತುಂಬ ಸ್ಟ್ರೆಸ್ಡಾಗಿ ಬಂದಿರ್ತಾರೆ, ಆಗ ಇವರಿಬ್ಬರು ಇರೋದು ಒಂದು ರೀತಿ ಬ್ಲೆಸ್ಸಿಂಗ್.
ಏನಂದರೆ ಈಗಿನ ವಾತಾವರಣದಲ್ಲಿ ಮನುಷ್ಯರನ್ನ ನಂಬೋದಕ್ಕಿಂತ ಈ ಥರ ಪ್ರಾಣಿಗಳನ್ನು ಸಾಕ್ಕೊಂಡ್ರೆ ನಿಮಗೆ ಹೆಚ್ಚು ಪ್ರೀತಿ, ಹೆಚ್ಚು ಆತ್ಮೀಯತೆ ಸಿಗುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಬನ್ನಿ, ಇದು ಹಾಗಲಕಾಯಿ. ಇದೇನು ಹಾಗಲಕಾಯಿ ಅಂತ ನೀವು ಅನ್ಬೋದು. ಇದು ಕರ್ಚಿಕಾಯಿ ಅಲ್ಲ, ನಮ್ಮ ಸೈಡಲ್ಲಿ ಸಿಗುತ್ತೆ ಅದು ಅಲ್ಲ, ಇದು ಹಾಗಲಕಾಯಿ. ಬೇಲಿ ಸಾಲಲ್ಲಿ ಬಿಡುವಂಥ ಹಾಗಲಕಾಯಿ. 2 ದಿನದ recipe ನ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಅಂದರೆ ಒಂದು ಬ್ರೆಡ್ ಮಾಡೋದನ್ನು ತೋರಿಸ್ಕೊಡ್ತೀನಿ ಮನೇಲೇ ಕುಕ್ಕರಲ್ಲಿ. ಯಾರ ಮನೇಲಿ ಅವನಿಲ್ಲ ಅವರೆಲ್ಲ ಕೂಡ ಕುಕ್ಕರಲ್ಲೇ ಬ್ರೆಡ್ ಮಾಡ್ಕೋಬೋದು, ಅದನ್ನು ತೋರಿಸ್ತೀನಿ. ಇದು ಬೇಲಿ ಸಾಲಲ್ಲಿ ಬಿಡುವಂಥ ಹಾಗಲಕಾಯಿ. ತುಂಬಾ ಮೆಡಿಸಿನಲ್ ಕ್ವಾಲಿಟೀಸ್ ಇರುತ್ತಂತೆ. ನಮ್ಗೆ ಗೊತ್ತೇ ಇರಲಿಲ್ಲ. ಈಗೊಂದು 2-2.5 ವರ್ಷದ ಹಿಂದೇನೋ ಅಮ್ಮ ಒಂದ್ಸಲ ಬಂದಾಗ ನಾವು ಅಮ್ಮ ನೋಡಿದ್ದು, ನೋಡ್ಲಿಕ್ಕೆ ಹಾಗಲಕಾಯಿ ಥರನೇ ಇದೆ ಅಂತ ಅಂದಾಗ ಅಮ್ಮ ಅಂದರು ಹಾಗಲಕಾಯಿ ಅದು ಅಂದರು. ಅಯ್ಯೋ ಹಾಗಲಕಾಯಿ ಅಲ್ಲ, ಅದೇ ಥರ ಇದೆ, ನಿಮಗೆ ಬುದ್ಧಿ ಇಲ್ಲ, ಹೆಚ್ಚು ಮೆಡಿಸಿನಲ್ ಕ್ವಾಲಿಟೀಸ್ ಇರೋದು ಇದೇ ಹಾಗಲಕಾಯಲ್ಲಿ, ಬನ್ನಿ ಇಲ್ಲಿ ಕಿತ್ಕೊಳ್ಳೋಣ ಅಂತೇಳಿ ಅಮ್ಮ ಕರ್ಕೊಂಡೋಗಿ ನಾನು ವಿಜಿ ಇಬ್ಬರು ಎಲ್ಲ ಕಿತ್ಕೊಟ್ವಿ. ಅವತ್ತೊಂದಷ್ಟು ಪಲ್ಯ ಮಾಡಿಕೊಟ್ರು ನೋಡಿ, ಆ ರುಚಿ ಇದೆ ಅಲ್ಲ, ನಮ್ಗೆ ಆವತ್ತಿಂದ ಒಂದಷ್ಟು ಹಾಗಲಕಾಯಿ ಕಲೆಕ್ಷನ್ ಆದ ತಕ್ಷಣ ಕಿತ್ಕೊಂಬರೋದು. ನಮ್ಮ ಲೇಔಟಲ್ಲೇ ನಾವೇನು ತಂತಿ ಬೇಲಿ ಹಾಕ್ಸಿದ್ದೀವಲ್ಲ, ಆ ತಂತಿ ಬೇಲಿಗೆ ಈ ಬಳ್ಳಿಗಳು ಬೆಳೆದಿರೋದು. ಅಲ್ಲಲ್ಲಿ ಅಲ್ಲಲ್ಲಿ ಒಂದು 2 3 ಈ ಥರ ಸಿಗುತ್ತೆ. ಒಟ್ಟಾರೆ ಒಂದು 1/4 kg ನಮಗೆ ಪಲ್ಯ ಮಾಡ್ಲಿಕ್ಕೆ ಸಿಕ್ಬಿಡುತ್ತೆ. ಈಗ ಈ ಹಾಗಲಕಾಯಿನ ಹೆಚ್ಕೋತಾ ಇದ್ದೀನಿ. ಭಾಳ ಮಾಡಿ 2 ಹೋಳು ಮಾಡಿದರೆ ಸಾಕು. ಹಾಗೆ ಇದ್ರ ಒಳಗಡೆ ತುಂಬ ಗಟ್ಟಿ ಬೀಜ ಇದ್ದರೆ ಮಾತ್ರ ಅದನ್ನು ನಾವು ತೆಗಿಬೇಕಾಗತ್ತೆ. ತೆಗೆದು ನಾವು ಚೆನ್ನಾಗಿ ಎಣ್ಣೆ ಹಾಕಿ ಹುರ್ಕೊಳ್ಳೋಣ. ಇದು ಎಷ್ಟು ಫ್ರೈ ಮಾಡ್ತೀವಲ್ಲ ಅಷ್ಟು ಚೆನ್ನಾಗಾಗತ್ತೆ ಈ ಪಲ್ಯ. ಸೊ ಹಚ್ಚಿಟ್ಕೊಂಡ್ರಂಥ ಅಷ್ಟು ಹಾಗಲಕಾಯಿನ ನಾನಿವಾಗ ಬಾಣಲೆಗೆ ಹಾಕ್ತಾಯಿದ್ದೀನಿ. ಹಾಗಲಕಾಯಿ ಪಲ್ಯ ಎಲ್ರಿಗೂ ಸಾಮಾನ್ಯ ಗೊತ್ತು, ಆದರೆ ಈ ಬೇಲಿ ಸಾಲಲ್ಲಿ ಸಿಗುವಂಥ ಈ ಹಾಗಲಕಾಯಿ ಪಲ್ಯ ಸೇಮ್ ಇದ್ರೂ ಈ ಹಾಗಲಕಾಯಿ ವಿಶೇಷವಾದದ್ದು. ನಿಮ್ಮೆಲ್ರಿಗೂ ಇದು ನೋಡಲಿಕ್ಕೂ ಕೂಡ ಸಿಗಲ್ಲ. ಸೊ ಇದು ಹಳ್ಳಿ ಸೈಡ್ ಯಾರಾದರೂ ನೋಡ್ತಾ ಇದ್ದರೆ ಅಯ್ಯೋ ಇದನ್ನು ತಿನ್ಬೋದಾ ಅಂತ ಕೆಲವರು ಅನ್ಕೋಬೋದು. ಇನ್ನು ಕೆಲವರು ಅದನ್ನು ಅದರಿಂದ ತೊಗೊಂಬಂದಂದರೆ ಕಿತ್ಕೊಂಬಂದು ಮಾಡಬೇಕು ಅಂತ ಕೂಡ ಯೋಚನೆ ಮಾಡಿರಲ್ಲ. ಸೊ ಯಾರಾದರೂ ಈ ಥರ ಹಾಗಲಕಾಯಿ ಕಣ್ಣಿಗೆ ಬಿದ್ದರೆ ತೊಗೊಂಡು ಬಂದು ಮೊದಲು ಪಲ್ಯ ಮಾಡ್ಕೊಂಡು ತಿನ್ನಿ, ಎಷ್ಟು ರುಚಿಯಾಗಿರುತ್ತೆ ಅಂದರೆ ಒಳ್ಳೆ ಘಮ ಘಮ ಅಂತಿರುತ್ತೆ. ಅದು ಹುರಿಯುವಾಗಲೇ ನಮ್ಗೆ ಆ ಘಮ. ಹಾಗೆ ಇನ್ನೊಂದೇನೆಂದರೆ ತೊಂಡೆಕಾಯಿ ಮತ್ತು ಹಾಗಲಕಾಯಿ ಎರಡನ್ನೂ ಈ ಥರ ಚೆನ್ನಾಗಿ ಫ್ರೈ ಮಾಡಬೇಕು. ಒಂದು ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ಫ್ರೈ ಮಾಡಿದ್ರೆ ಪಲ್ಯ ತುಂಬ ರುಚಿಯಾಗಿರುತ್ತೆ. ಇಲ್ಲೊಂದು 2ರಿಂದ 3 ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ಅದಕ್ಕೆ ಸಾಸಿವೆ, ಜೀರಿಗೆ, ಈರುಳ್ಳಿ, ಕರಿಬೇವು ಎಲ್ಲ ಹಾಕಬೇಕು. ಹಾಗಲಕಾಯಿ ಪಲ್ಯಕ್ಕೆ ಹಸಿ ಮೆಣಸಿನ್ಕಾಯಿಗಿಂತ ಕೆಂಪು ಮೆಣಸಿನ್ಕಾಯಿ ಅಂದರೆ ಮೆಣಸಿನ ಪುಡಿ ಹಾಕಿದ್ರೇ ತುಂಬಾ ಚೆನ್ನಾಗುತ್ತೆ ಪಲ್ಯ. ಸೊ ನಾನಿಲ್ಲಿ recipe ನ ತೋರಿಸ್ತಾ ಇದ್ದೀನಿ ಕಂಪ್ಲೀಟಾಗಿ. ಸೊ ಈಗ 2 ದಿನ ನಿಮಗೆ recipe ತೋರಿಸೋದೇ ಆಗಿದೆ. ಏನಿಲ್ಲ, ತುಂಬ ಸ್ವಲ್ಪ ವಿಶೇಷವಾಗಿ ಏನಾದರೂ ಮಾಡಿದಾಗ ಶೂಟ್ ಮಾಡಬೇಕು. ಆದರೆ ಎಷ್ಟೋ ಸಲ ಮನೇಲಿ ತುಂಬ ವಿಶೇಷವಾಗಿ ಅಡುಗೆಗಳನ್ನು ಮಾಡಿರ್ತೀನಿ, ನೆನಪೇ ಆಗಲ್ಲ. ನಿನ್ನೆ ಮೊನ್ನೆ ಕೂಡ ಏನೋ ಒಂದು ಮಾಡಿದ್ವಿ, ಬಟ್ ಫೈನಲ್ ಆ ಕ್ಲೈಮ್ಯಾಕ್ಸ್ ಶೂಟ್ ಮಾಡುವಾಗ ಮರ್ತೋಗಿರುತ್ತೆ, ನಾನು ವೀಡಿಯೋ ಮಾಡಬೇಕು ಅನ್ನೋದೇ ಮರ್ತೋಗಿರುತ್ತೆ, ನಾನೊಬ್ಬ ಯೂಟ್ಯೂಬರ್ ಅನ್ನೋದೇ ನನಗೆ ಮರ್ತೋಗಿರುತ್ತೆ. ಹಾಗಾಗಿ ಕೆಲವೊಂದು ಸಲ ಕೆಲವೊಂದು ಕ್ಲಿಪ್ಪಿಂಗ್ಸ್ ಮಿಸ್ ಆಗಿರುತ್ತೆ. ಸೊ ಈರುಳ್ಳಿ ಟೊಮೆಟೊ ಎರಡೂ ಹಾಕಿ ಅದು ಒಂದು ಸ್ಪೂನಷ್ಟು ಅರಶಿನ ಹಾಕಿ, ಟೀ ಸ್ಪೂನಷ್ಟು ಅರಶಿನದ ಪುಡಿ ಹಾಕಿ, ಅರಶಿನದ ಪುಡಿ ಉಪ್ಪು ಹಾಕಿದ ನಂತರ ನೀವು ಚೆನ್ನಾಗಿ ಅದನ್ನು ಫ್ರೈ ಮಾಡ್ಬೋದು. ಒಗ್ಗರಣೆಯಲ್ಲಿ ಟೊಮೆಟೊ ಚೆನ್ನಾಗಿ ಬೇಯುತ್ತೆ. ಹಾಗೆ ಇದಕ್ಕೆ ಮತ್ತೇನು ಹಾಕಿದ್ರು ಅಂತ ನೀವು ತಲೆ ಕೆಡಿಸ್ಕೊಳ್ಳೋಕೆ ಮುಂಚೆ ಹೇಳ್ಬಿಡ್ತೀನಿ, ಅದು ಬೆಲ್ಲದ ಪುಡಿ. ಇದಕ್ಕೆ ಒಂದು 2 ಟೀ ಸ್ಪೂನಷ್ಟು ಬೆಲ್ಲದ ಪುಡಿ ಹಾಕಿದ್ದೀನಿ. ಹಾಗಲಕಾಯಿ ಪಲ್ಯಕ್ಕೆ ಒಂಚೂರು ಸಿಹಿ ಮುಂದೆ ಇದ್ದರೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ತುಂಬ ಚೆನ್ನಾಗಿ ಕೊಡುತ್ತೆ. ಸೊ ಇಲ್ಲಿ ನಾನು 2 ಸ್ಪೂನಷ್ಟು ಬೆಲ್ಲದ ಪುಡಿನ ಹಾಕಿದ್ದೀನಿ. ಈಗ ಅದಷ್ಟು ಚೆನ್ನಾಗಿ ಬೇಯಬೇಕು, ಮುಚ್ಚಿಟ್ಬಿಡೋಣ. ಬೆಂದ ನಂತರ ಇದಕ್ಕೆ ನಾವು ಖಾರದ ಪುಡಿ ಸೇರಿಸಿ ಹಾಗಲಕಾಯಿನ ಹಾಕಿಬಿಟ್ರೆ ಅಲ್ಲಿಗೆ ಪಲ್ಯ ರೆಡಿ. ಹೌದು, ಸಕ್ಕತ್ತಾಗಿರುತ್ತೆ ಚಪಾತಿಗೆ ಮಾತ್ರ, ಆಹಾ ಒಳ್ಳೆ ಕಾಂಬಿನೇಷನ್. ಹಾಗೆ ಇನ್ನೊಂದು ಏನು ಟಿಪ್ ಹೇಳ್ತೀನಿ ನೋಡಿ, ಇದಕ್ಕೆ ಈ ಖಾರದ ಪುಡಿ ಹಾಕೋ ಬದಲು ಹಸಿಮೆಣಸಿನ್ಕಾಯಿ ಒಗ್ಗರಣೆ ಕೊಟ್ಟು ಟೊಮೆಟೊ ಈರುಳ್ಳಿ ಎರಡು ಹಾಕಿ, ಹಾಗಲಕಾಯಿ ಹಾಕಿ, ನಂತರ ಸ್ವಲ್ಪ ನಮ್ಮದು ಎಣ್ಗಾಯಿ ಪುಡಿ ಇದೆಯಲ್ಲ, ಎಣ್ಗಾಯಿ ಪುಡಿನ ಹಾಕಿ, ಸಾಂಬಾರು ಪುಡಿ ಹಾಕಿ, ನೀರು ಹಾಕಿ, ಹುಳಿ ಉಪ್ಪು ಖಾರ ಏನು ಬೇಕೋ ಎಲ್ಲ ನೋಡಿಕೊಂಡು ಕ್ಲೋಸ್ ಮಾಡಿದ್ರೆ ಅದು ಕೂಡ ಸೂಪರಾಗಿ ರುಚಿ ರುಚಿಯಾಗಿರುವಂಥ ಹಾಗಲಕಾಯಿ ರಸಪಲ್ಯ ಆಗುತ್ತೆ. ನಿನ್ನೆ ಯಾರೋ ಕೇಳ್ತಾಯಿದ್ರು ಅಜ್ಜಿಯ ಕೈ ರುಚಿ ಎಲ್ಲಿದೆ ಅಂತ. ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ತೆಗೆದ್ರೆ ನಿಮಗೆ ಪ್ರತಿಯೊಂದು ಸಿರಿಪೂರ್ಣ ಅವರ ನಂಬರ್ ಕೊಡಿ ಅಂತ ಕೇಳ್ತಾಯಿದ್ರು ಯಾರು, ಅವರ ನಂಬರ್ ಕೂಡ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸಿಗುತ್ತೆ. ಪೂರ್ಣಿಮಾ ಮಾಲ್ಟ್ ಅಂತ ಇರುತ್ತೆ, ಪೂರ್ಣಿಮಾ ಮಾಲ್ಟ್ ಸಿರಿ ಅಜ್ಜಿಯ ಕೈ ರುಚಿ ಅಂತಲೇ ಇದೆ. ಅವರ ನಂಬರ್ಗಳನ್ನ ನೀವು ಸ್ಕ್ರೀನ್ಶಾಟ್ ತೆಗೆದಿಟ್ಕೋಬೋದು ಅಥವಾ ಸೇವ್ ಕೂಡ ಮಾಡ್ಕೋಬೋದು, ನಿಮಗೆ ಫ್ಯೂಚರಲ್ಲಿ ಯೂಸ್ ಆಗುತ್ತೆ. ನಾನೇನು ಪ್ರಮೋಟ್ ಮಾಡಿದ್ದೀನೋ ಅಷ್ಟು ಜನರ ಒಂದು ಕಾಂಟ್ಯಾಕ್ಟ್ಸ್ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸಿಗುತ್ತೆ. ಈಗ ಟೊಮ್ಯಾಟೊ ಬೆಂದ ನಂತರ ನಾನು ಹಾಗಲಕಾಯಿನ ಸೇರಿಸ್ಕೊಂಡು ಈಗ ಅದನ್ನು ಪಲ್ಯನ ಮುಗಿಸ್ತಾ ಇದ್ದೀನಿ.
ಹಾಗೆ ಪಕ್ಕದಲ್ಲಿ ಮೊಳಕೆ ಹುರುಳಿಕಾಳಿನ ಸಾಂಬಾರು ಕೂಡ ಮಾಡ್ತಾಯಿದ್ದೀನಿ ನಾನು. ಕಾಳು ಹುಳಿ ಅಂತಲೂ ಹೇಳ್ಬೋದು, ಇದು ಸಾರು ಅಂತಲೂ ಹೇಳ್ಬೋದು. ಸಾಂಬಾರು ನಿಮ್ಗೆ ಒಂದೊಂದು ಊರಲ್ಲಿ ಒಂದೊಂದು ರೀತಿ ಅಲ್ವಾ. ಹುರುಳಿಕಾಳು ತುಂಬ ಒಳ್ಳೆಯದು ಆರೋಗ್ಯಕ್ಕೆ, ಫೈಬರ್ ಜಾಸ್ತಿ ಇರುತ್ತೆ, ಹಾಗೆ ಪ್ರೋಟೀನ್ ಜಾಸ್ತಿ ಇರುತ್ತೆ. ಸೊ ಹುರುಳಿಕಾಳನ್ನ ಮೊಳಕೆ ಕಟ್ಟಿದ್ದೆ. ಅದಕ್ಕೆ ಮೊದಲಿಗೆ ಸಾಸಿವೆ, ಇಂಗು, ಜೀರಿಗೆ ಒಗ್ಗರಣೆ ಹಾಕ್ಬಿಟ್ಟು ಕರಿಬೇವು, ಈರುಳ್ಳಿ ಎರಡೂ ಒಗ್ಗರಣೆ ಹಾಕಿ, ನಂತರ ನಾವು ಬೇಯಿಸಿಟ್ಕೊಂಡ್ರಲ್ಲ ಮೊಳಕೆ ಕಟ್ಟಿದಂಥ ಹುರುಳಿಕಾಳನ್ನ ಹಾಕಿ ಸ್ವಲ್ಪ ಎಣ್ಣೆಯಲ್ಲಿ 1-2 ಸೆಕೆಂಡ್ ಫ್ರೈ ಮಾಡಬೇಕಾಗತ್ತೆ. ಇದು ಇನ್ನೊಂದು ದಿನದ ವಿಡಿಯೋ ಆಗಿರೋದ್ರಿಂದ ಇವತ್ತು ಕೂಡ ನಾನು ಮಾಲ್ಟ್ನ ಮಾಡಿಕೊಂಡೆ. ಇದು ಸಂಜೆ ಟೈಮ್ ಅಲ್ಲ, ಮಾರ್ನಿಂಗ ಸಂಜೆನ, ಓಕೆ, ಇದು ಸಂಜೆ ಟೈಮ್ದು, ಮಾರ್ನಿಂಗ್ದಲ್ಲ, ಸಂಜೆ ಟೈಮ್ದು ಮಾಲ್ಟ್ ಮಾಡ್ಕೊಂಡು ಕುಡಿತಾ ಇದ್ದೀನಿ ನಾನು. ಆ ಕ್ಲಿಪ್ಪಿಂಗ್ ಕೂಡ ಆ್ಯಡ್ ಮಾಡಿದೆ. ಮೊನ್ನೆ ಯಾರೋ ಕೇಳ್ತಾಯಿದ್ರು
ಮಾಲ್ಟ್ ಎಷ್ಟು ಜನಕ್ಕೆ ಆಗುತ್ತೆ ಅಂತ ಕೇಳ್ತಾಯಿದ್ರಿ ಅಲ್ವಾ. ನೋಡಿ, 2 ದೊಡ್ಡ ಲೋಟಕ್ಕಾದರೆ 2 ಲೋಟ ಆಗುತ್ತೆ.
ನಮ್ಮ ಮನೆಯವ್ರು ಕುಡಿಯೋದು ಸ್ವಲ್ಪ, ಹಾಗಾಗಿ ನಾನು ಕಡಿಮೆನೇ ಅವರಿಗೆ ಕೊಡೋದು, ಅವ್ರು ಇಷ್ಟಪಡಲ್ಲ ಅಷ್ಟು. ಹಾಗೆ ಇಲ್ಲಿ ಒಗ್ಗರಣೆಗೆ ಟೊಮೆಟೊ ಕೂಡ ಹಾಕಿದ್ದೀನಿ ನಾನು. ಟೊಮೆಟೊ ಹಾಕಿ ಟೊಮೆಟೊ ಚೆನ್ನಾಗಿ ಸ್ವಲ್ಪ ಮೆತ್ತಗಾದ ನಂತರ ನಾವು ಕಾಳನ್ನು ಸೇರಿಸ್ಕೋಬೇಕಾಗತ್ತೆ. ಇದಕ್ಕೆ ಹಸಿ ತೆಂಗಿನಕಾಯಿನ ಸ್ವಲ್ಪ ಒಂದು ಕಾಲು ಭಾಗದಷ್ಟು ತೆಂಗಿನ ತುರಿ, ಅದಕ್ಕೆ ಸಾಂಬಾರು ಪೌಡರು, ಬೆಳ್ಳುಳ್ಳಿ, ಈರುಳ್ಳಿ ಹಾಕ್ಬಿಟ್ಟು ನೀವು ಮಿಕ್ಸರ್ ಮಾಡಬೇಕಾಗತ್ತೆ. ಇಷ್ಟನ್ನು ಮಿಕ್ಸರ್ ಮಾಡಿ ಆ ರುಬ್ಬಿದ ಮಸಾಲೆಯನ್ನು ಈ ಸಾರಿಗೆ ಸ್ವಲ್ಪ ಬೆಂದಿರೋ ಅಂಥ ಕಾಳು, ಪೂರ್ತಿ ಮೆತ್ತಗೆ ಬೇಯಬಾರ್ದು ಆಯಿತಾ. ಈ ಕಾಳು ರುಚಿನೇ ಬರೋಲ್ಲ ಪೂರ್ತಿ ಮೆತ್ತಗೆ ಬೆಂದರೆ. ಅರ್ಧಂಬರ್ಧ ಬೆಂದಿರೋಂಥ ಕಾಳಿಗೆ ನಾವು ಒಂದಷ್ಟು ಮಸಾಲೆನ ಹಾಕಿ ಕುದಿಸಿದ್ರೆ ಸಾಂಬಾರು ರೆಡಿ. ನಾನು ಪ್ರತಿ ಸಲ ಹೇಳಿದಾಗ ಹೀಗೂ ಹೇಳ್ತೀನಿ, ಉಪ್ಪು, ಹುಳಿ, ಖಾರ ಅದನ್ನು ನೋಡಿಕೊಂಡು ನಿಮ್ಮ ಫ್ಯಾಮಿಲಿಯವ್ರಿಗೆ ಯಾವ ಥರ ಟೇಸ್ಟ್ ಇಷ್ಟ, ಸಿಹಿ ಮುಂದಿರಬೇಕಾ, ಉಪ್ಪು ಜಾಸ್ತಿ ಇರಬೇಕಾ ಅಥವಾ ಹುಳಿ ಜಾಸ್ತಿ ಇರಬೇಕಾ ನೋಡಿಕೊಂಡು ಅದೇ ಥರ ಮಾಡಿದ್ರೆ ರುಚಿಕರವಾದ ಹುರುಳಿಕಾಳು ಸಾಂಬಾರು ರೆಡಿ. ಇದು ಮುದ್ದೆಗೆ ಅದ್ಭುತವಾದ ಸಾಂಬಾರು. ಮುದ್ದೆಗೆ, ರೈಸ್ಗೆ ಒಂದು ಗ್ಲಾಸ್ಗೆ ಹಾಕ್ಕೊಂಡು ಕುಡಿತೀರ, ಅಷ್ಟು ಟೇಸ್ಟಿಯಾಗಿರುವಂಥ ಹುರುಳಿಕಾಳು ಸಾಂಬಾರು. ಟ್ರೈ ಮಾಡಿ ಆಯಿತಾ. ಕಂಪ್ಲೀಟ್ recipe ಅಂತೂ ಇದನ್ನು ನಾನಿಲ್ಲಿ ತೋರಿಸಿಲ್ಲ. ಡೈರೆಕ್ಟಾಗಿ ಬನ್ನಿ ಇವಾಗ ಬ್ರೆಡ್ ಮಾಡೋಣ.
ಇವತ್ತು ಮನೇಲಿ ಮಾಡೋ ಬ್ರೆಡ್ recipe ತೋರಿಸ್ಕೊಡ್ತೀನಿ. ಇದಕ್ಕೆ 1 ಕಪ್ಪು ಚಿರೋಟಿ ರವೆ ತಗೊಂಡಿದ್ದೀನಿ. ಅದನ್ನು ಮೊದಲು ಬ್ಲೆಂಡರಲ್ಲಿ ಪೌಡರ್ ಮಾಡ್ಕೊಂಬೋಣ. ಆಲ್ರೆಡಿ ಇದೆ, ಅದು ಸ್ಮೂತಾಗಿರುತ್ತೆ. ಬಟ್ ಒಂದು ಕಪ್ಪು ಗ್ರೈಂಡ್ ಮಾಡಿಕೊಂಡು ಪೌಡರ್ ಮಾಡಿ ಅದನ್ನು ನಾನು ಬೌಲಿಗೆ ಹಾಕಿ
I need it.
ಹಾಂ,
Believe me if I told you this bread has
screenshot ಅಷ್ಟು ಬರ್ದತ್ರ.
ಗೊತ್ತಿಲ್ಲ
no eggs, no maida and is made without an oven.
ನನಗೇನು ಗೊತ್ತು, ನಿನಗೆ ಗೊತ್ತಿರಬೇಕು.
Let's make bread in cooker. Add finely ground suji into a bowl with sugar, yeast and salt along with half a cup of water.
ಇಲ್ಲಿ ನಾನು ತಗೊಳ್ತಾ ಇರೋದು ಇನ್ಸ್ಟೆಂಟ್ ಈಸ್ಟ್. ಓಕೆ, ಇದು 1 ಟೇಬಲ್ ಸ್ಪೂನಷ್ಟು ಈಸ್ಟ್ನ ಹಾಕಬೇಕಾಗತ್ತೆ. ನಾನಿಲ್ಲಿ 1 ಕಪ್ಪು ಚಿರೋಟಿ ರವೆ ತಗೊಂಡಿರೋದ್ರಿಂದ ಒಂದು 3/4 ಕಪ್ಪಷ್ಟು ಈಸ್ಟ್ ಹಾಕೋತೀನಿ. ಫುಲ್ ಒಂದು ಸಾರಿ 3/4 ಟೀ ಸ್ಪೂನಷ್ಟು, ಟೇಬಲ್ ಸ್ಪೂನಲ್ಲ, 3/4 ಟೀ ಸ್ಪೂನಷ್ಟು ಈಸ್ಟ್ನ ಹಾಕ್ತಾಯಿದ್ದೀನಿ. ಇನ್ಸ್ಟೆಂಟ್ ಈಸ್ಟ್, ಇದನ್ನು ನಾವು ನೆನೆಸಿಡಬೇಕು ಅಂತ ಏನೂ ಇಲ್ಲ. ಒಂದು 1/4 ಟೀ ಸ್ಪೂನಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಬೇಕಾದರೆ ನೀವು ಇದಕ್ಕೆ ಪೌಡರ್ಡ್ ಶುಗರ್ನ 1 teaspoon powdered sugar, caster sugar ಅಂತ ಹೇಳ್ತೀವಲ್ಲ, ಅದನ್ನು 1 ಟೀ ಸ್ಪೂನ್ ಹಾಕ್ಬೋದು. ಒಂದು 1/4 ಕಪ್ಪಷ್ಟು ನೀರು, ಹಾಗೆ ಇದಕ್ಕೆ ಹಾಲು ಹಾಕಬೇಕಾಗತ್ತೆ. ಒಂದು 3 ಟೇಬಲ್ ಸ್ಪೂನಷ್ಟು ಹಾಲು.
ಇಲ್ಲಿ 2 ಸ್ಪೂನಷ್ಟು ರಿಫೈನ್ಡ್ ಆಯಿಲ್ನ ಹಾಕ್ತಾಯಿದ್ದೀನಿ. ಹೌದು, ಇದಕ್ಕೆ ರಿಫೈನ್ಡ್ ಆಯಿಲ್ ಹಾಕಬೇಕು, ಇಲ್ಲಾಂದರೆ ಶೇಂಗಾ ಎಣ್ಣೆಯ ಸ್ವಲ್ಪ ವಾಸನೆ ಬರುತ್ತೆ.
ನೀವು ನಂಬಲ್ಲ, ಎಷ್ಟು ದಿನ ಆಗಿತ್ತು ರಿಫೈನ್ಡ್ ಆಯಿಲ್ ತೊಗೊಂಡು ನಾವು ಕೊಂಡ್ಕೊಂಡು. ನನಗೆ ತುಂಬ ಕಡೆ ಕಳಿಸಿದೆ, ಚಿಕ್ಕದೇನಾದರೂ ಸಿಕ್ಕತ್ತಾ ಬಾಟ್ಲು ಏನು ನೋಡ್ಕೊಂಡು ಬಾ ನೋಡ್ಕೊಂಡು ಬಾ ಅಂತ, ಬಟ್ ಎಲ್ಲೂ ಇಲ್ಲ. ತೊಗೊಂಡ್ರೆ 1 ಲೀಟ್ರ್ ತೊಗೋಬೇಕಂತೆ ಅಂತ. ಸೊ 1 ಲೀಟ್ರ್ ರಿಫೈನ್ಡ್ ಆಯಿಲ್ ತಂದು 2 ಸ್ಪೂನ್ ಎಣ್ಣೆನ ಬಳಸಿದ್ವಿ ನಾವು. ಸೊ ಎಣ್ಣೆನ ಹಾಗೆ ಇಟ್ಕೋಬೇಕು. ಈಗ
ಈಸ್ಟ್ ಹಾಕೋದ್ರಿಂದ ತುಂಬ ಚೆನ್ನಾಗಿ ಉಬ್ಕೊಂಡಿರುತ್ತೆ. ಅದು ಒಳಗಡೆ ಎಲ್ಲ ಗಾಳಿ ತುಂಬಿಕೊಂಡು ಚೆನ್ನಾಗಿ ಉಬ್ಕೊಂಡಿರುತ್ತೆ. ಅದನ್ನು ನಾವು ಸ್ವಲ್ಪ ಕೈಯಲ್ಲಿ ಒಂದು 10ರಿಂದ 15 ನಿಮಿಷ ಬೇಜಾರು ಮಾಡ್ಕೊಳ್ಳದೆ 10ರಿಂದ 15 ನಿಮಿಷ ನೀವು ಈ ರೀತಿ ಸ್ವಲ್ಪ ಕೈಗೆ ಗ್ರೀಸ್ ಅಂದರೆ ಸ್ವಲ್ಪ ಎಣ್ಣೆನ ಹಚ್ಕೊಂಡು ಚೆನ್ನಾಗಿ ಇದನ್ನು ಈ ಥರ ಅಗಲ ಮಾಡೋದು ಮತ್ತು ಮಡಚೋದು ಈ ಥರ ಮಾಡಿ. ನೀವು ನೋಡಿದ ಹಾಗೆ ನನ್ನ ಹಿಟ್ಟು ಸ್ವಲ್ಪ ತೆಳುವಾಗಿದೆ. ನೀವು ಮಾಡುವಾಗ ಸ್ವಲ್ಪ ಹಾಲನ್ನು ಕಡಿಮೆ ಹಾಕಿ. ನಾನು ಸ್ವಲ್ಪ ಅಂದ್ಕೊಂಡೆ ಹಾಲನ್ನು ಹಾಕುವಾಗ ಎಲ್ಲ ಅಳತೆ ಹಾಕಿ ಹಾಲನ್ನ ಸ್ವಲ್ಪ ಅಂದಾಜಿಗೆ ಹಾಕಿದ್ರಿಂದ ಸ್ವಲ್ಪ ಮೆತ್ತಗೆ ಆಯಿತು. ಮತ್ತೆ ಬೇಕಾದರೆ ಆ ರವೆನ ಹಾಕ್ಬೋದಿತ್ತು, ಬಟ್ ಮತ್ತೆಲ್ಲ ಕನ್ಸಿಸ್ಟೆನ್ಸಿ ಚೇಂಜ್ ಆಗಿಬಿಡುತ್ತೆ ಅಂತ ಸುಮ್ಮನಾದೆ. ಸೊ ಇದು ಕೈಗೆ ಸ್ವಲ್ಪ ನನಗೆ ಅಂಟ್ತಾನೆ ಇತ್ತು, ಯಾಕಂದರೆ ತೆಳುವು ಆಗಿದ್ದರಿಂದ ಎಣ್ಣೆನ ಹಚ್ಕೊಂಡೇ ನಾನು ಇದನ್ನು ಮಾಡಿದೆ. ಇದನ್ನು ಇವಾಗ ಅಷ್ಟು ಒಂದು 10 ನಿಮಿಷ ಕಲಸಿದ ನಂತರ ಅಷ್ಟನ್ನು ಒಂದು ಬಟ್ಲಿಗೆ, ಒಂದು ದೊಡ್ಡ ಬೌಲಿಗೆ ಟ್ರಾನ್ಸ್ಫರ್ ಮಾಡಿ ಅದನ್ನು ಮತ್ತೆ ಒಂದು 10ರಿಂದ 15 ನಿಮಿಷ ಮುಚ್ಚಿಡಬೇಕಾಗತ್ತೆ. ನೀವು ತೆಗೆದು ನೋಡಿದಾಗ ನಿಮಗೊಂದು ಅರ್ಧ ಗಂಟೆ ಬೇಕಾದರೂ ಮುಚ್ಚಿಡಿ, ಪರವಾಗಿಲ್ಲ. ಅದು ಫುಲ್ಲು ಉಬ್ಬಿರಬೇಕು. ಉಬ್ಬಿ ಬಂದಾಗ ನಮಗೆ ಚೆನ್ನಾಗಿ ಫ್ಲಫಿಯಾಗಿ ಬ್ರೆಡ್ ಬರುತ್ತೆ, ಇಲ್ಲಾಂದರೆ ಬ್ರೆಡ್ಡು ಗಟ್ಟಿಯಾಗಿರುತ್ತೆ. ಸೊ ತುಂಬ ಪದ್ರ ಪದ್ರಾಗಿರಬೇಕು, ತುಂಬ ಚೆನ್ನಾಗಿರಬೇಕು. ಆ ಥರ ಬ್ರೆಡ್ ಬೇಕು ಅಂದರೆ ನೀವು ಇದನ್ನು ಅರ್ಧ ಗಂಟೆ ರೆಸ್ಟಿಂಗ್ ಟೈಮ್ ಕೊಡಲೇಬೇಕಾಗತ್ತೆ. ಬನ್ನಿ ಹೇಗಾಗಿದೆ ನೋಡೋಣ.
ಅಷ್ಟರಲ್ಲಿ ನಿಮ್ಮ ಮನೇಲಿರುವಂಥ ಒಂದು ಕುಕ್ಕರ್ನ ತೊಗೊಂಡು, ಸ್ವಲ್ಪ ದೊಡ್ಡದಾಗಿರೋ ಕುಕ್ಕರ್ನ ತೊಗೊಂಡು ಅದರಲ್ಲಿ ಉಪ್ಪನ್ನು ಹಾಕಿಡಿ. ತಳಕ್ಕೆ ನಾನಿಲ್ಲಿ ಕಲ್ಲು ಉಪ್ಪು ಹಾಕ್ಬಿಟ್ಟು ಒಂದು ಸ್ಟ್ಯಾಂಡನ್ನ ಇಟ್ಟಿದ್ದೀನಿ. ಆ ಸ್ಟ್ಯಾಂಡು ಕಬ್ಬಣದ್ದು ಅಥವಾ ಸ್ಟೀಲಿಂದ ಆದರೆ ಒಳ್ಳೆಯದು, ನಿಮ್ಗೆ ಏನು ಪ್ರಾಬ್ಲಮ್ ಆಗಲ್ಲ. ಸೊ ಆ ಸ್ಟ್ಯಾಂಡನ್ನ ಇಟ್ಟು ಪ್ರೀ ಹೀಟಿಂಗ್, ನಾವು ಅವನ್ನು ಹೇಗೆ ಪ್ರೀ ಹೀಟಿಂಗ್ ಮಾಡ್ತೀವೋ ಅದೇ ರೀತಿ ಇದನ್ನು 10 ನಿಮಿಷ ಹೀಟ್ ಮಾಡಬೇಕು. 10 ನಿಮಿಷ ಚೆನ್ನಾಗಿ ಕಾದಿದೆ ಅಂದಾಗ ನಾವು ಈ ಬೌಲಲ್ಲಿರುವಂಥ ಹಿಟ್ಟನ್ನು, ಕಲಸಿರೋ ಹಿಟ್ಟನ್ನು ನಾವು ಇದನ್ನು ಮೌಲ್ಡಿಗೆ, ಬ್ರೆಡ್ ಮೌಲ್ಡಿಗೆ ಟ್ರಾನ್ಸ್ಫರ್ ಮಾಡ್ತೀವಿ. ಬ್ರೆಡ್ ಮೌಲ್ಡ್ ಇಲ್ಲ ಮೇಡಮ್ ನಮ್ಮ ಮನೇಲಿ ಅಂದರೆ ಒಂದು ತಟ್ಟೆಗೆ ಗ್ರೀಸ್ ಅಂದರೆ ತಟ್ಟೆಗೆ ಎಣ್ಣೆ ಹಚ್ಚಿ ಬನ್ ಶೇಪಲ್ಲಿ ನೀವು ಮಾಡಿ ಒಂದು 4-5 ಬನ್ ಥರನೂ ಇಟ್ಟು ಮಾಡ್ಬೋದು. ಸೊ ಎಲ್ಲ ರೀತಿಯಲ್ಲೂ ಮಾಡ್ಬೋದು. ಬನ್ನಿ ನೋಡಿ ಎಷ್ಟು ಚೆನ್ನಾಗಿ ಉಬ್ಕೊಂಡಿದೆ. ನೀವು ಹೆಚ್ಚು ಬಿಟ್ಟಷ್ಟು ಹೆಚ್ಚು ಚೆನ್ನಾಗಿ ಉಬ್ಕೊಳ್ಳುತ್ತೆ. ಸೊ ನೋಡ್ಬೋದು ಎಷ್ಟು ಚೆನ್ನಾಗಿ ಫ್ಲಫಿ ಆಗಿದೆ. ಈಗ ಒಂದು ಪಂಚ್ ಕೊಟ್ಟರೆ ಫುಲ್ಲು ಒಳಗೋಗುತ್ತೆ. ನೀವು ಅದನ್ನು ಅಬ್ಸರ್ವ್ ಮಾಡಿ. ಅದನ್ನು ಆ್ಯಕ್ಚುಲಿ ಹಾಗೇ ಮೊದಲು ಅದರಲ್ಲಿರೋ ಗಾಳಿನೆಲ್ಲ ಕಳಿಸಿ ಮತ್ತೆ ನೋಡಿ ಎಲ್ಲ ಒಳಗೋಯ್ತು. ಮತ್ತೆ ಅದನ್ನು ಮೌಲ್ಡಿಗೆ ಹಾಕಿದ್ಮೇಲೆ ನೀವು 15 ನಿಮಿಷ ಮತ್ತೆ ಮೌಲ್ಡಲ್ಲಿ ಬಿಡಬೇಕಾಗತ್ತೆ. ಸೊ ಸ್ವಲ್ಪ ಟೈಮ್ ಅಂತ ತಗೊಳತ್ತೆ, ಇಲ್ಲ ಅಂತ ನಾನು ಹೇಳಲ್ಲ, ಆದರೆ ಆರೋಗ್ಯಕರವಾದ ಬ್ರೆಡ್ ತಿನ್ನಲಿಕ್ಕೆ ನಿಮಗೆ ಸಿಗುತ್ತೆ.
ಮೈದಾ ತಿನ್ನೋದಕ್ಕಿಂತ ಇದು ವಾಸಿ. ಇದಕ್ಕಿಂತ ನಿಜವಾಗ್ಲೂ ಇನ್ನು ಮುಂದೆ ನಾನು ನಿಮಗೆ ವೀಟ್ ಬ್ರೆಡ್ ಮಾಡೋದನ್ನು ತೋರಿಸ್ಕೊಡ್ತೀನಿ. ತುಂಬ ಚೆನ್ನಾಗಿ ಬರುತ್ತೆ ವೀಟ್ ಬ್ರೆಡ್. ಟ್ರೈ ಮಾಡಿದ್ದೀನಿ ಮುಂಚೆ ಒಂದು ಸಲ, ಬಟ್ ಈ ಬ್ರೆಡ್ ಮಾಡಿದ್ದಿಲ್ಲ, ಇದು first time. But wheat bread ತುಂಬ ಚೆನ್ನಾಗಿ ಬರೋದ್ರಿಂದ ನಿಮಗೆ ನೆಕ್ಸ್ಟ್ ನಾನು ತೋರಿಸ್ತೀನಿ ವೀಟ್ ಬ್ರೆಡ್ ಮಾಡೋದು ಹೇಗೆ ಅಂತ. ಈಗ ಮೌಲ್ಡಿಗೆ ಸ್ವಲ್ಪ ಎಣ್ಣೆನ ಸವರಿದ್ದೀನಿ. ಆ ಮೌಲ್ಡಿಗೆ ನಾನು ಕಲಸಿರೋಂಥ ಈ ಹಿಟ್ಟನ್ನು ಟ್ರಾನ್ಸ್ಫರ್ ಮಾಡಿ ಸಮನಾಗಿ ಎಲ್ಲ ಕಡೆ ಸ್ಪ್ರೆಡ್ ಮಾಡಿದ್ದೀನಿ. ನೀವು ಸ್ವಲ್ಪ ಗಟ್ಟಿ ಕಲಸಿದ್ರೆ ನೀಟಾಗಿ ಆ ಮೌಲ್ಡ್ ಶೇಪಿಗೆ ಕ್ಲೀನಾಗಿ ಫೋಲ್ಡ್ ಮಾಡಿ ಅದನ್ನು ಹಾಗೇ ಇಡ್ಬೋದು. ಈಗ ಪೂರ್ತಿಯಾಗಿ ಹರಡಿ ಅದನ್ನು ಮತ್ತೆ ಮುಚ್ಚಿಟ್ಟು ಒಂದು 15 ನಿಮಿಷ ರೆಸ್ಟಿಂಗ್ ಕೊಟ್ಬಿಡೋಣ ಟೈಮ್ನ. ಆ ರೆಸ್ಟಿಂಗ್ ಟೈಮ್ ಕೊಟ್ಟ ಮೇಲೆ ಮತ್ತೆ ಅದು ಹುಬ್ಬಿ ಬಂದಿರುತ್ತೆ. ಆಗ ನೀವೇನು ಮಾಡೋದು ಬೇಡ, ಬೇಯಲಿಕ್ಕೆ ಇಡ್ಬೋದು. ಆದರೆ ಅದಕ್ಕಿಂತ ಮುಂಚೆ ಒಂದು ಇಂಪಾರ್ಟೆಂಟ್ ಸ್ಟೆಪ್ ಇದೆ, ಅದನ್ನು ನೋಡ್ಕೋಬೇಕು. ಅದನ್ನು ಮಿಸ್ ಮಾಡಿದರೆ ನಿಮಗೆ ಬಾಯಲ್ಲಿ ಇಡ್ಲಿಕ್ಕೆ ಬರಲ್ಲ, ಅಷ್ಟು ಗಟ್ಟಿಯಾಗಿರೋಂಥ ಬ್ರೆಡ್ ಸಿಕ್ಕುತ್ತೆ. ಹಾಗಾಗಿ ನಾ ಹೇಳೋವಂಥ ಕೆಲವೊಂದು ಟಿಪ್ಗಳನ್ನ ಮಿಸ್ ಮಾಡದೆ ಫಾಲೋ ಮಾಡಿ. ಬನ್ನಿ ಇವಾಗ ಇದನ್ನು ರೆಸ್ಟ್ ಆಗಲಿಕ್ಕೆ ಬಿಟ್ಬಿಡೋಣ, ಆಮೇಲೆ ನೋಡೋಣ. ಸೊ ಇದನ್ನು 15 ನಿಮಿಷ ಟೈಮಿಂಗ್ಸ್ ತುಂಬ ಇಂಪಾರ್ಟೆಂಟು. ಆ ಟೈಮಿಂಗ್ಸ್ ಪ್ರಕಾರ ನೀವು ರೆಸ್ಟಿಂಗ್ ಕೊಡ್ತಾಯಿದ್ರೆ ಮಾತ್ರ ಫ್ಲಫಿ ಆಗಿರೋಂಥ ಬ್ರೆಡ್ಡು ನಿಮಗೆ ಸಿಗುತ್ತೆ. ಸೊ ಇದನ್ನು ಒಂದು 10ರಿಂದ 15 ನಿಮಿಷ ಬಿಟ್ಬಿಡಿ, ಆಮೇಲೆ ತೋರಿಸ್ತೀನಿ ನಿಮಗೆ ಯಾವ ರೀತಿ ಆಗಿದೆ ಅಂತ. ಸೊ ಇಲ್ಲಿ ಉಪ್ಪು ಚೆನ್ನಾಗಿ ಬಿಸಿಯಾಗಿದೆ. ನೀವು ಒಂದು ಸಲ ಆವಿ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ, ಮೀನ್ಸ್ ಶಾಖ ಗೊತ್ತಾಗುತ್ತೆ. ಆ ಚೆನ್ನಾಗಿ ಬಿಸಿ ಆದಮೇಲೆ ಕೈ ನೋಡಿ, ನನ್ನ ಕೈ ಸುಡ್ತು ಆ್ಯಕ್ಚುಲಿ. ಚೆನ್ನಾಗಿ ಬಿಸಿ ಆದಮೇಲೆ ಅದರಲ್ಲಿ ಮೌಲ್ಡ್ನ ಇಡಬೇಕು. ಮೌಲ್ಡ್ನ ಇಡೋಕ್ಕೆ ಮುಂಚೆ ನೀವು ಅದಕ್ಕೆ ಹಾಲಿನಲ್ಲಿ ಗ್ರೀಸ್ ಮಾಡಬೇಕು. ಅಂದರೆ ಅಂದರೆ ಹಾಲನ್ನು ಒಂದು ಬ್ರಷ್ ಸಹಾಯದಿಂದ ನೀವು ಅದ್ರ ಮೇಲೆಲ್ಲ ಹಾಲನ್ನು ಸವರಬೇಕು. ಆನಂತರ ನೀವು ಬ್ರೆಡ್ಡನ್ನು ಮೌಲ್ಡಿಗೆ ಇಡಬೇಕು. ಇಲ್ಲಿ ಎಷ್ಟು ಚೆನ್ನಾಗಿ ಬ್ರೆಡ್ ಆಗಿದೆ ನೀವು ನೋಡಿ. ಆದರೆ ನನಗೇನೋ ಒಂದು ಮಿಸ್ ಆಯಿತು, ಏನಂದರೆ ನನಗೆ ಬ್ರೌನ್ ಕಲರ್ ಬ್ರೆಡ್ ಇಷ್ಟ, ಬಟ್ ಇಲ್ಲಿ ಫುಲ್ ಬ್ರೌನ್ ಆಗಲಿಲ್ಲ, ಒಂದು ಲೈಟಾಗಿ ಬ್ರೌನ್ ಆಗಿತ್ತು ಅಷ್ಟೇ. ಬಟ್ ಬೆಂದಿಲ್ವೇನೋ ಅನ್ನೋಕ್ಕೆ ಇಲ್ಲ, ತುಂಬ ಚೆನ್ನಾಗಿ ಬೆಂದಿತ್ತು, ಸಖತ್ತಾಗಿ ಟೇಸ್ಟ್ ಕೂಡ ತುಂಬ ಚೆನ್ನಾಗಿತ್ತು. ಬಟ್ ಯಾಕೆ ಕಲರ್ ಬರಲಿಲ್ಲ ನನಗೂ ಅದು ಗೊತ್ತಿಲ್ಲ. ಇನ್ನು ಸ್ವಲ್ಪ ಹೊತ್ತು ಇಟ್ಟಿದ್ರೆ ತಳ ಒತ್ತು ಬಿಟ್ಟಿದ್ರೆ ಬ್ರೆಡ್ ಬಂದಿಲ್ಲ, ಎಲ್ಲ ಟೆನ್ಷನ್ ಅಲ್ವಾ. ಇದು ಫಸ್ಟ್ ಟೈಮ್ ಬೇರೆ ಇದು ಈ ಥರ ಬ್ರೆಡ್ ಮಾಡ್ತಾ ಇರೋದು. ನೋಡಿ ಎಷ್ಟು ಒಂದು ಪದ್ರ ಪದ್ರ ಆಗಿದೆ ನೋಡಿ ಬ್ರೆಡ್ಡು, ಭಾಳ ಚೆನ್ನಾಗಿತ್ತು. ನೀವು ಟ್ರೈ ಮಾಡಿ. Thank you. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ.